ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ಕೆಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru ಇನಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ತುಂಬ ಜನಕ್ಕೆ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ, ವೆಯ್ಟ್ ಗೈನ್ ಆಗೋದಿಲ್ಲ, ದಪ್ಪನೇ ಆಗೋದಿಲ್ಲ ಅವರು. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ತುಂಬ ಜನ ಎಸ್ಪೆಷಲಿ ಹೆಣ್ಮಕ್ಳು ಇರ್ಬೋದು, ಜಾಸ್ತಿ ಪ್ರಮಾಣದಲ್ಲಿ ಹೆಣ್ಮಕ್ಳಿಗೆ ಈ ದಪ್ಪ ಆಗೋದಿಲ್ಲ. ಕೆಲವರು ತುಂಬ ತೆಳ್ಳಗಿರ್ತಾರೆ, ಗಂಡ್ಮಕ್ಳು ಕೂಡ ಕೆಲವರು ದಪ್ಪ ಆಗೋದಿಲ್ಲ. ಇದಕ್ಕೆ ನಾನು ಕಂಡಂತೆ ಮುಖ್ಯವಾದ ಕಾರಣ ಒಂದು ನಾಭಿ ಪ್ರಾಬ್ಲಮ್ ಇರುತ್ತೆ ಅವರಿಗೆ. ನಾಭಿ ಪ್ರಾಬ್ಲಮ್ ಅಂದರೆ ನಾವೆಲ್ ಡಿಸಾರ್ಡರ್ ಅಂತ ಕರಿತೀವಿ, ಅಥವಾ ಬಟ್ಟಿ ಜಾರೋದು, ಅಥವಾ ಕರಳು ಜಾರೋದು, ಅಥವಾ ಕರಳು ಬೀಳೋದು ಅಂತ ಕರೀತಾರೆ. ಈ ಕರಳು ಏನಾದ್ರು ಜಾರಿದ್ರೆ ಅಥವಾ ನಾವೆಲ್ ಡಿಸ್ಪ್ಲೇಸ್ಮೆಂಟ್ ಏನಾರು ಆಗಿದ್ರೆ ಖಂಡಿತವಾಗ್ಲೂ ಅವರು ದಪ್ಪ ಆಗೋದೇ ಇಲ್ಲ. ಇದ್ರಲ್ಲಿ ಮಕ್ಕಳಿರ್ಬೋದು ಅಥವಾ ದೊಡ್ಡವರೇ ಆಗಿರ್ಬೋದು ಅಥವಾ ವಯಸ್ಸಾದವರೇ ಇರ್ಬೋದು, ಎಲ್ಲರಿಗೂ ಕೂಡ ಈ ಸಮಸ್ಯೆ ಇದೆ. ಎಸ್ಪೆಷಲಿ ಮಕ್ಕಳಿಗೆ ಜಾಸ್ತಿ ಇರುತ್ತೆ ಇದು. ಹಾಗಾಗಿ ನಾವೆಲ್ ಡಿಸ್ಪ್ಲೇಸ್ಮೆಂಟ್ ಇದೆಯಾ ಅಂತ ಫಸ್ಟ್ ನೀವು ಚೆಕ್ ಮಾಡಿಕೊಂಡು ಅದನ್ನು ಸರಿ ಮಾಡಬೇಕು. ಅದನ್ನು ಯಾವ ಥರ ಚೆಕ್ ಮಾಡಬೇಕು ಅಂತ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ. ಆ ವಿಡಿಯೋನ ನೀವು ಈ ಚಾನಲಲ್ಲಿ ಚೆಕ್ ಮಾಡ್ತಾ ನಿಮಗೆ ಸಿಗುತ್ತೆ, ವಿಡಿಯೋನ ಸರ್ಚ್ ಮಾಡಿ ನೀವು ನೋಡಿ. ಹಾಗಾಗಿ ಯಾರು ದಪ್ಪನೇ ಆಗ್ತಿಲ್ಲ, ಯಾವುದೇ ಫುಡ್ ತೊಗೊಂಡ್ರು ದಪ್ಪ ಆಗ್ತಾ ಇಲ್ಲ, ಅಥವಾ ಯಾವುದೇ ಸಪ್ಲಿಮೆಂಟ್ ತೊಗೊಂಡ್ರು ನೀವು ದಪ್ಪ ಆಗ್ತಿಲ್ಲ ಅಂತಂದರೆ ನೀವು ಮಸ್ಟ್ ಆ್ಯಂಡ್ should ನೀವು ನಾವೆಲ್ ಚೆಕ್ ಮಾಡಲೇಬೇಕು, ಅಥವಾ ಕರಳು ಜಾರಿದೆಯಾ ಅಂತ ಚೆಕ್ ಮಾಡಲೇಬೇಕು. ಯಾಕಂದರೆ ಕರಳು ಜಾರಿದ್ರೆ ನಿಮಗೆ ಊಟಕ್ಕೆ ಸರಿಯಾಗಿ ಸೇರೋದಿಲ್ಲ, ಅಥವಾ ಊಟ ಮಾಡ್ತಾ ಮಾಡ್ತಾ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ, ಅಥವಾ ತಳ್ದಂಗೆ ಆಗ್ತಾ ಇರುತ್ತೆ, ಅಥವಾ ಇನ್ನೇನಾದ್ರು ಊಟ ಮಾಡಿದ ತಕ್ಷಣ ನಿಮಗೆ ಟಾಯ್ಲೆಟಿಗೆ ಹೋಗ್ಬೇಕು ಅಥವಾ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅಂತ ಮೋಷನ್ ಸೆನ್ಸಿಕ್ ಆಗತ್ತೆ, ಅಥವಾ ಸ್ವಲ್ಪ ಕೆಲವರಿಗೆ ಲೋ BP ಆಗ್ತಾ ಇರುತ್ತೆ, ಅಥವಾ ಕೆಲವ್ರ ಕಣ್ಣು ಕೆಳಗಡೆ ಕಪ್ಪುಗಾಗಿ ಕಣ್ಣೆಲ್ಲ ಒಳಗಡೆ ಹೋದಂಗೆ ಆಗ್ತಾ ಇರುತ್ತೆ, ಅಥವಾ ತುಂಬ ಸುಸ್ತಾಗುತ್ತೆ, ತುಂಬ ತೆಳ್ಳಗಾಗ್ತಾ ಹೋಗ್ತಾರೆ. ಇದೆಲ್ಲ ಸಿಂಪ್ಟಮ್ಸ್ ನಿಮ್ಗೆ ಏನಾದ್ರು ಖಂಡಿತವಾಗ್ಲೂ ಆ ನಾಭಿ ಸಮಸ್ಯೆ ಇದೆ ಅಂತ ತಿಳ್ಕೊಬೇಕು. ಯಾರ ಹತ್ರನಾರು ಎಕ್ಸ್ಪರ್ಟ್ ಹತ್ರ ನೀವು ನಾಭಿನ ತೋರಿಸ್ಕೊಂಡು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಯಾರೂ ಸಿಕ್ಕಲಿಲ್ಲ ಅಂತಂದ್ರೆ ನೀವು ನಮ್ಮನ್ನು ಸಂಪರ್ಕಿಸ್ಬಿಟ್ಟು ನಮ್ಮನ್ನು ಮೀಟ್ ಮಾಡ್ಬೋದು. ಒಂದು. ಇನ್ನೊಂದು, ನಿಮ್ಮ ದೇಹದ ಪ್ರಕೃತಿ ಏನಿದೆ ಅಂತ ನೋಡ್ಬೇಕಾಗತ್ತೆ. ನಿಮ್ಮ ದೇಹ ಪ್ರಕೃತಿ ಅಥವಾ ಪಿತ್ತ ಪ್ರಕೃತಿಯಾಗಿದ್ದರೆ ಸಮ್ಟೈಮು ಪಿತ್ತದಲ್ಲಿ 2-3 ಥರ ಇರುತ್ತೆ. ಕೆಲವರು ಪಿತ್ತ ದೋಷ ಜಾಸ್ತಿ ಆದಾಗ ತುಂಬ ತೆಳ್ಳಗಾಗ್ತಾ ಹೋಗ್ತಾರೆ, ಒಣಗ್ತಾ ಸ್ಲಿಮ್ ಆಗ್ತಾ ಹೋಗ್ತಿರ್ತಾರೆ. ಅದು ಲಿವರ್ ಏನಾದ್ರು ಫಂಕ್ಷನಿಂಗ್ ಪ್ರಾಪರಾಗಿ ಇಲ್ವಾ ಅಂತ ನೋಡಬೇಕು. ಲಿವರ್ ಫಂಕ್ಷನಿಂಗ್ ಪ್ರಾಪರಾಗಿ ಇಲ್ಲ ಅಂದ್ರೂ ಕೂಡ ಕೆಲವರು ತೆಳ್ಳಗಾಗ್ತಾ ಹೋಗ್ತಾರೆ. ಹಾಗಾಗಿ ಲಿವರಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಅಂತ ನೋಡ್ಬಿಟ್ಟು ಅದನ್ನು ಕೂಡ ಸರಿ ಮಾಡ್ಕೊಬೇಕಾಗತ್ತೆ. ಇನ್ನು ಎಲ್ಲದೂ ಸರಿ ಇದ್ದು ಅಥವಾ ನೀವು ದಪ್ಪ ಆಗ್ತಿಲ್ಲ ಅಂತಂದರೆ, ಅಥವಾ ಒಂದು ಕಾರಣ ನಿಮ್ಮ ಫ್ಯಾಮಿಲಿ, ನಿಮ್ಮ ಜೀನ್ ಅದೇ ಥರನೇ ಇರುತ್ತೆ, ನೀವು ದಪ್ಪ ಆಗೋದಿಲ್ಲ. ಇಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ದಪ್ಪಗೆ ಇದ್ದಾರೆ, ನೀವು ಮಾತ್ರ ದಪ್ಪ ಆಗ್ತಿಲ್ಲ ಅಂದರೆ ಇವೆರಡರಲ್ಲಿ ಯಾವ್ದಾದ್ರು ಒಂದು ಕಾರಣ ಅಂತ ಖಂಡಿತ ಇದ್ದೇ ಇರುತ್ತೆ. ಇನ್ನು ಇವೆಲ್ಲ ಸರಿ ಇದ್ದು ನೀವು ದಪ್ಪ ಆಗ್ತಿಲ್ಲ ಅಂದರೆ ಈ ಥರ ನೀವು ಮನೇಲಿ ಮಾಡ್ಬೋದು. ಅಶ್ವಗಂಧ ಚೂರ್ಣ ಸಿಗುತ್ತೆ, ನೀವು ಅಂಗಡಿಯಲ್ಲಿ ಕೇಳ್ಬೋದು ಅಶ್ವಗಂಧ ಚೂರ್ಣ. ಅಶ್ವಗಂಧ ಚೂರ್ಣ ದಿನ ಬೆಳಗ್ಗೆ ಬಿಸಿ ಹಾಲಲ್ಲಿ ಖಾಲಿ ಹೊಟ್ಟೆಯಲ್ಲಿ 1 ಸ್ಪೂನ್ ಅಶ್ವಗಂಧ ಚೂರ್ಣನ ನೀವು ಬಳಸ್ತಾ ಹೋದರೆ ಖಂಡಿತ ತಿಂಗಳಿಗೆ 1 kg ತನಕನೂ ನೀವು ದಪ್ಪ ಆಗ್ತಾ ಹೋಗ್ತೀರಾ. ಇನ್ನು ಇದಕ್ಕಿಂತ ಮೇಲೆ ನಿಮ್ಗೇನಾದರೂ ಮಾಹಿತಿ ಬೇಕಾದರೆ ಖಂಡಿತವಾಗ್ಲೂ ನಮಗೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ಏನಿದೆ ಆ ನಂಬರ್ಗೆ ನೀವು ಸಂಪರ್ಕ ಮಾಡಿ. ನಮ್ಮ ಹತ್ರ ಇರುವಂಥ ಯಾವ್ದಾದ್ರು ಪ್ರಾಡಕ್ಟು ನಿಮಗೆ ಪಾಸಿಬಿಲಿಟೀಸ್ ನಿಮಗೆ ಸಪೋರ್ಟ್ ಮಾಡೋದ್ರಿಂದ ನಮ್ಮನ್ನು ಸಂಪರ್ಕಿಸ್ಬಿಟ್ಟು ನೀವು ತರಿಸ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ಕೂಡ ನಮ್ಮ ನಾಡಿ ಪಾರಂಪರಿಕ ಆಯುರ್ವೇದ YouTube ಚಾನಲ್ ಕೂಡ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಅಲ್ಲೂ ಕೂಡ ನಮ್ಮ ವೀಡಿಯೋಸ್ಗಳನ್ನ, ಟೆಸ್ಟ್ ಮಾಡೆಲ್ನ ನೀವು ನೋಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು, ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು. ಧನ್ಯವಾದ, ನಮಸ್ಕಾರ.